ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಉಪವಾಸದ ಬಗ್ಗೆ ಮಾತಾಡ್ತಾ ಇದ್ವಿ. ಏನಪ್ಪ ಇದು ಸೂಪರ್ ಫುಡ್ಸ್ ಅಂತ ಹೇಳ್ತೀವಿ, ಉಪವಾಸ ಅಂತ, ಫಾಸ್ಟಿಂಗ್ ಬಗ್ಗೆ ಏನು ಮಾತಾಡ್ತೀರಾ ಅಂತ ನೀವು ಅಂದ್ಕೊಂತಿರ್ಬೋದು. ಹೌದು, ಉಪವಾಸ ಅದು ಕೂಡ ಒಂದು ರೀತಿಯಾದಂತಹ ಸೂಪರ್ ಫುಡ್ಗೆ ಸೇರಿರುವಂಥದ್ದು. ಈ ಉಪವಾಸ ಅಥವಾ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ಫಾಸ್ಟಿಂಗ್ ಬಗ್ಗೆ ಏನು ಹೇಳಿದ್ದಾರೆ, ಯಾವೆಲ್ಲ ನಾವು ಆಹಾರವನ್ನು ಸೇವನೆ ಮಾಡ್ಬೋದು, ಯಾವೆಲ್ಲ ಆಹಾರವನ್ನು ಸೇವನೆ ಮಾಡಬಾರ್ದು, ಅಂದರೆ ಯಾವುದು ಪಥ್ಯ ಯಾವುದು ಅಪಥ್ಯ, ಇದರ ಬಗ್ಗೆ ನಮ್ಮ ಗ್ರಂಥಗಳಲ್ಲಿ ಹೇಗೆ ಉಲ್ಲೇಖನ ಮಾಡಿ ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ ಅಂತ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊತಾ ಹೋಗೋಣ ವೀಕ್ಷಕರೇ. ಚರಕ ಸಂಹಿತೆಯಲ್ಲಿ ಈ ರೀತಿಯಾಗಿ ಹೇಳುವಂಥದ್ದು ಉಪವಾಸದ ಬಗ್ಗೆ. ಯತ್ ಕಿಂಚಿತ್ ಲಾಘವಕರಂ ದೇಹೆ ತತ್ ಲಂಘನಂ ಸ್ಮೃತಂ ಅಂತ. ಅಂದರೆ ಇದು ಲಘುತ್ವವನ್ನು ಉಂಟು ಮಾಡುತ್ತೆ. ಲಾಘವಕರಂ ದೇಹೆ ಅಂದರೆ ನಮ್ಮ ಶರೀರದಲ್ಲಿ ಇದು ಲಘುತ್ವ ಅಥವಾ ಲೈಟ್ನೆಸ್ ಫೀಲ್ ಮಾಡುವಂಥದ್ದು. ಲಂಘನ ಅಂದರೆ ಆಲ್ಮೋಸ್ಟ್ 10 ಟೈಪ್ಸ್ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಅದರಲ್ಲಿ ಒಂದು ಪ್ರಕಾರ ಯಾವುದಪ್ಪ ಅಂತಂದರೆ ಉಪವಾಸ. ಉಪವಾಸಕ್ಕೆ ಧಾರ್ಮಿಕ ಮಹತ್ವವಂತೂ ಇದ್ದೇ ಇದೆ. ಅದ್ರ ಜೊತೆಗೆ ಇದು ನಮ್ಮ ದೇಹಕ್ಕೆ ಒಂದು ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಮಾಡ್ಕೊಳ್ಳಿಕ್ಕೂ ಕೂಡ ಬಹಳ ಪ್ರಯೋಜನ. ಜೊತೆಗೆ ಯಾವುದಾದ್ರೂ ಒಂದು ರೀತಿಯಾದಂತಹ ಅನ್ಡೈಜೆಸ್ಟೆಡ್ ಫುಡ್ಡು ಅಥವಾ ಪಚನೆ ಆಗದೇ ಇದ್ದಂತಹ ಯಾವುದಾದ್ರೂ ಆಹಾರ ನಮ್ಮ ಕರುಳಿನಲ್ಲಿ ಇದ್ದಾಗ ಅದು ಕೂಡ ಒಂದು ಸರಿಯಾಗಿ ಜೀರ್ಣ ಆಗಲಿಕ್ಕೆ ಕೂಡ ಒಂದು ಸಮಯ ಸಿಗುತ್ತೆ. ಯಾಕೆಂದರೆ ಒಂದು ರೀತಿಯಾದಂಥ ರೆಸ್ಟ್ ನಮಗೆ ಸಿಗುವಂಥದ್ದು ಈ ಒಂದು ಉಪವಾಸ ನಾವು ಮಾಡಿದಾಗ. ನಾವು ಇದು ಉಪವಾಸನ ಒಂದು ಫುಲ್ ಬೆನಿಫಿಟ್ ನಾವು ಪಡ್ಕೋಬೇಕು ಅಂತಂತಂದರೆ, ಫುಲ್ ಪ್ರಯೋಜನ ಪಡ್ಕೋಬೇಕು ಅಂದರೆ ನಾವು ಏನೆಲ್ಲ ಉಪವಾಸದ ಸಮಯದಲ್ಲಿ ಮಾಡಬೇಕು ಅಥವಾ ಯಾವೆಲ್ಲ ಆಹಾರವನ್ನು ನಾವು ಸೇವನೆ ಮಾಡ್ಬೋದು ಅಂತ ನಾವು ತಿಳ್ಕೊತಾ ಹೋಗೋಣ. ಮೊದಲಿಗೆ ಬಿಸಿ ನೀರು. ಆಯುರ್ವೇದದಲ್ಲಿ ಉಷ್ಣ ಜಲದ ಬಗ್ಗೆ ಒಂದು ಬಹಳ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದು. ನಾವು ನೀರಿಗೆ ಯಾವಾಗ ಅಗ್ನಿ ಸಂಸ್ಕಾರ ಮಾಡ್ತೀವಲ್ಲ, ಲೈಕ್ ಇದನ್ನು ಯಾವಾಗ ಬಿಸಿ ಅಥವಾ ಅಗ್ನಿ ಸಂಸ್ಕಾರ ಮಾಡಿದಾಗ ಆ ನೀರು ಜೀರ್ಣ ಮಾಡ್ಕೊಳ್ಳಿಕ್ಕೆ ಬಹಳ ಲೈಟ್ ಅಥವಾ ಒಂದು ರೀತಿಯಾದಂಥ ಸುಲಭ ಆಗಿರುವಂಥದ್ದು. ನೀರನ್ನು ಕೂಡ ನಾವು ಡೈಜೆಸ್ಟ್ ಮಾಡಲೇಬೇಕಲ್ವ, ಹಾಗಾಗಿ ಇದನ್ನು ಅಗ್ನಿ ಸಂಸ್ಕಾರ ಮಾಡಿದಾಗ ಇದು ಜೀರ್ಣಕ್ಕೆ ಬಹಳ ಸುಲಭ ಆಗಿರುವಂಥದ್ದು. ಇದು ಅಷ್ಟೇ ಅಲ್ಲ, ನಮ್ಮ ಜಾಠರಾಗ್ನಿಯನ್ನು ಕೂಡ ಪ್ರಜ್ವಲಿತಗೊಳಿಸುವಂಥದ್ದು. ಅನ್ಡೈಜೆಸ್ಟ್ ಅಥವಾ ಅಪಚಿತವಾದಂತಹ ಆಹಾರವನ್ನು ಒಂದು ಪಚನೆ ಮಾಡಲಿಕ್ಕೂ ಕೂಡ ಈ ಬಿಸಿನೀರು ಬಹಳ ಒಂದು ಔಷಧೀಯವಾಗಿ ಕೂಡ ನಾವು ನೋಡ್ಬೋದು. ಇನ್ನೂ ಹೆಚ್ಚು ನೀವು ಮೆಡಿಸಿನಲ್ ಆಗಿ ಈ ಬಿಸಿನೀರನ್ನು ನೀವು ಮಾಡ್ಕೋಬೇಕು ಅಂತಂದರೆ ಇದಕ್ಕೆ ನೀವು ಒಣಶುಂಠಿ ಚೂರ್ಣ ಅಥವಾ ಲವಂಗವನ್ನು ಬೆರೆಸಿ ಸೇವನೆ ಮಾಡ್ಬೋದು. ಇದು ಹೀಗೆ ಮಾಡಿದಾಗ ಏನಾಗುತ್ತೆ, ಒಣಶುಂಠಿ ಚೂರ್ಣ ಅಥವಾ ಲವಂಗ ಅಗ್ನಿಯನ್ನು ಹೆಚ್ಚು ಮಾಡುತ್ತೆ. ಯೂಶ್ವಲಿ ಏನಾಗುತ್ತೆ, ಉಪವಾಸದಲ್ಲಿ ಪಿತ್ತ ಜಾಸ್ತಿ ಆಗಿರುತ್ತೆ. ಆ ಪಿತ್ತನ ನಾವು ಕಡಿಮೆ ಮಾಡ್ಕೋಬೇಕು ಅಂದರೆ ಈ ರೀತಿಯಾದಂತಹ ಮೆಡಿಕೇಟೆಡ್ ವಾಟರ್ ಏನಿರುತ್ತಲ್ಲ ಅದನ್ನು ನೀವು ಸೇವನೆ ಮಾಡ್ಕೊತ ಹೋಗ್ಬೋದು. ಇದು ಮೊದಲನೆಯದಾದಂತಹ ಒಂದು ಪದಾರ್ಥ ಬಿಸಿ ನೀರು. ಎರಡನೇದು ತುಪ್ಪ. ತುಪ್ಪ ಅಂದ ತಕ್ಷಣ ನಮಗೆ ಜವಾರಿ ಹಸುವಿನ ಅಥವಾ ನಮ್ಮ ದೇಸಿ ಹಸುವಿನ ಹಾಲಿನಿಂದ ಮಾಡಿದಂತಹ ತುಪ್ಪ ಆಗಿರಬೇಕು. ಆಯುರ್ವೇದದಲ್ಲಿ ಇದನ್ನು ಅಗ್ನಿಬಲ ಆಯುಹು ಅಂತ ಹೇಳ್ತಾರೆ. ಅಂದರೆ ಜಾಠರಾಗ್ನಿಯನ್ನು ಹೆಚ್ಚು ಮಾಡುವಂಥದ್ದು, ದೇಹಕ್ಕೆ ಬಲವನ್ನು ಕೊಡುವಂಥದ್ದು. ಅಷ್ಟೇ ಅಲ್ಲದೆ ನಾನು ಮೊದಲೇ ಹೇಳಿದಾಗೆ ಪಿತ್ತ ಜಾಸ್ತಿ ಇರುತ್ತೆ ಫಾಸ್ಟಿಂಗ್ ಟೈಮಲ್ಲಿ, ಅದು ಕೂಡ ಈ ತುಪ್ಪದ ಸೇವನೆಯಿಂದ ಏನಾಗುತ್ತೆ, ಪಿತ್ತ ಶಮನ ಅಥವಾ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯಕ. ಯಾವುದಾದ್ರೂ ನೀವು ಆಹಾರವನ್ನು ಅಥವಾ ಏನಾದರೂ ಸೇವನೆ ಮಾಡಬೇಕಾದ್ರೆ ಬಿಸಿನೀರೇ ಆಗಿರ್ಬೋದು, ತುಪ್ಪನ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡಿದ್ರೆ ನಿಮಗೆ ಸಾಕಷ್ಟು ಪ್ರಯೋಜನಗಳು ಈ ಒಂದು ಸಮಯದಲ್ಲಿ ಸಿಗುವಂಥದ್ದು. ಇನ್ನು ಮೂರನೇ ಆಹಾರ ಅಥವಾ ಪದಾರ್ಥ ಯಾವುದಪ್ಪ ಅಂತಂದರೆ ಹಾಲು. ಹಸುವಿನ ಹಾಲು ಸ್ಪೆಸಿಫಿಕಲಿ ಬಹಳ ಉಪಯುಕ್ತ ಈ ಒಂದು ಸಮಯದಲ್ಲಿ. ಹಸುವಿನ ಹಾಲು ಅಂದ ತಕ್ಷಣ ಕೆಲವರು ಏನು ಮಾಡ್ತಾರೆ, ಫ್ರಿಡ್ಜ್ನಲ್ಲಿ ಇಟ್ಟಿರುವಂತಹ ಹಾಲನ್ನು ಉಪಯೋಗ ಮಾಡ್ತಾರೆ. ಹಾಗೆ ಮಾಡದೆ ಬಿಸಿ ಹಾಲಿರಬೇಕು. ಇದು ಬಿಸಿ ಹಾಲು. ಈ ಹಾಲಿಗೆ ಏನಂತ ಹೇಳ್ತಾರೆ ಅಂತಂದರೆ ನಮ್ಮ ಆಯುರ್ವೇದದಲ್ಲಿ ಜೀವನೀಯ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು, ದೇಹದಲ್ಲಿ ಬಲವನ್ನು ಹೆಚ್ಚು ಮಾಡುವಂಥದ್ದು. ಈ ಸಮಯದಲ್ಲಿ ಏನಾಗಿರುತ್ತೆ, ಉಪವಾಸದ ಸಮಯ ಸುಸ್ತಾಗ್ತಾ ಇರುತ್ತಲ್ವ, ಯಾಕೆಂದರೆ ಎನರ್ಜಿ ಲೆವೆಲ್ಸ್ ಕಡಿಮೆ ಆಗ್ತಾ ಇರುತ್ತೆ. ಈ ಥರ ಬಿಸಿ ಹಾಲನ್ನು ಸೇವನೆ ಮಾಡಿದ್ರೆ ಈ ಸುಸ್ತು ಕೂಡ ನಿವಾರಣೆ ಆಗಲಿಕ್ಕೆ ಬಹಳ ಉಪಯುಕ್ತ ವೀಕ್ಷಕರೇ. ಇನ್ನು ನಾಲ್ಕನೇ ಪದಾರ್ಥ ಯಾವುದಪ್ಪ ಅಂತಂತಂದರೆ ಹಣ್ಣುಗಳು. ಹಣ್ಣುಗಳನ್ನು ಕೂಡ ಈ ಸಮಯದಲ್ಲಿ ಸೇವನೆ ಮಾಡ್ಬೋದು. ಹಣ್ಣುಗಳು ಅಂದ ತಕ್ಷಣ ಮಧುರ ರಸ ಇರುವಂತಹ ಹಣ್ಣುಗಳು ಮಾತ್ರ ಸೇವನೆ ಮಾಡುವಂಥದ್ದು. ಹಣ್ಣುಗಳು ಸಾಮಾನ್ಯವಾಗಿ ಜೀರ್ಣಿಸಿಕೊಳ್ಳಲು ಕೂಡ ಬಹಳ ಸುಲಭ ಆಗಿರುವಂಥದ್ದು. ಆದರೆ ಒಂದು ಎಚ್ಚರಿಕೆ ನೀವು ವಹಿಸಬೇಕಾಗತ್ತೆ ಹಣ್ಣುಗಳ ಸೇವನೆ ಮಾಡಬೇಕು ಅಂದರೆ, ಹಣ್ಣುಗಳನ್ನು ಹಾಲಿನ ಜೊತೆ ಸೇವನೆ ಮಾಡಬಾರ್ದು. ಹಿಂದಿನ ಸಂಚಿಕೆಯಲ್ಲೂ ಹೇಳ್ತಾ ಬಂದಿದ್ದೀವಿ, ಇದು ಒಂದು ರೀತಿಯಂಥ ಇನ್ಕಂಪ್ಯಾಟಿಬಲ್ ಫುಡ್ ಆಗುತ್ತೆ ಅಥವಾ ವಿರುದ್ಧ ಆಹಾರವಾಗಿ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಹಾಲಿನ ಜೊತೆ ಸೇವನೆ ಮಾಡಬಾರ್ದು.